ಚೆಂಗಣ್ಣ ಅವರು, ಹಾಗೆ ಬಿ ರಾಮರಾಯ್ ಅಂತ ಎಷ್ಟೋ ಜನ ಅವ್ರ ಹೆಸರು ಕೇಳಿದ್ದಾರೆ. ಪ್ರಪ್ರಥಮವಾಗಿ ನಮ್ಮ ಜಿಲ್ಲೆಯಿಂದ ಗೃಹಮಂತ್ರಿಗಳಾಗಿದ್ದಂಥ ಸನ್ಮಾನ್ಯ ಬಿ ರಾಮರಾಯರು ನಮ್ಮ ತುಮಕೂರು ಜಿಲ್ಲೆಯವರು. ನಿಜಲಿಂಗಪ್ಪನವರ ಒಂದು ಮುಖ್ಯಮಂತ್ರಿತ್ವದಲ್ಲಿ ಅವರು ಗೃಹಮಂತ್ರಿ ಆಗಿದ್ದರು. ಬಡವನಹಳ್ಳಿ ಒಂದು ಕೆರೆ ವಿಷಯದಲ್ಲಿ ಒಬ್ಬ ರೈತನ ಮೇಲೆ ಗೋಲಿಬಾರ್ ಆಯಿತು, ಆತ ಸತ್ತೋಗ್ಬಿಟ್ಟ. ಆಗ ರಾಮರಾಯರು ಸೀದಾ ನಿಜಲಿಂಗಪ್ಪನವ್ರ ಹತ್ರ ಹೋಗಿ ರಾಜೀನಾಮೆ ಕೊಟ್ಬಿಟ್ರು. ರಾಮರಾಯರೇ, ಅಲ್ಲಿ ಏನೋ ಸತ್ತರೆ ನೀವ್ಯಾಕೆ ರಾಜೀನಾಮೆ ಕೊಡಬೇಕು ಅಂತಂದ್ಬಿಟ್ಟು ನಿಜಲಿಂಗಪ್ಪನವರು ಪ್ರಶ್ನೆ ಮಾಡಿದ್ರು. ಆಗ ರಾಮರಾಯರು ಒಂದೇ ಮಾತು ಹೇಳಿದ್ರು, ನೋಡಿ, ನನ್ನ ಜಿಲ್ಲೆ, ನಾನು ಗೃಹಮಂತ್ರಿ, ನನ್ನ ಜಿಲ್ಲೆಯಲ್ಲೇ ಇಂದು ಒಂದು ಅವಘಡ ನಡೆದಿರ್ಬೇಕಾದ್ರೆ ಇಡೀ ರಾಜ್ಯವನ್ನು ನಾನು ಹೇಗೆ ಇದು ಮಾಡಲಿ, ಹಾಗಾಗಿ ನಾನು ಈ ಸ್ಥಾನಕ್ಕೆ ಅರ್ಹನಲ್ಲ ಅಂದ್ಬಿಟ್ಟು ರಾಜೀನಾಮೆ ಕೊಟ್ಟು ಬಂದರು. ಅಂಥ ರಾಜಕಾರಣಿಗಳಿದ್ದ ಅಂಥ ಜಿಲ್ಲೆ ನಮ್ಮ ತುಮಕೂರು ಜಿಲ್ಲೆ. ಮುಕ್ಕಣ್ಣಪ್ಪನವರು, ಇನ್ನೂ ಅನೇಕರು ಅವ್ರ ಹೆಸರು ಹೇಳ್ತಾ ಹೋದರೆ ಅಂಥ ಒಂದು ರಾಜಕಾರಣಿಗಳು ನಮ್ಮ ಜಿಲ್ಲೆಯಲ್ಲಿದ್ದರು. ಅಂಥವರ ಒಂದು ಸರಿಸಮನಾದ ಸ್ಥಾನ ಇವತ್ತು ಹೇಳ್ತಾ ಇರೋದು ಸನ್ಮಾನ್ಯ ಜಯಚಂದ್ರ ಅವರು. ಯಾವಾಗಲಾದರೂ ಆಗಲಿ ಏನಾದ್ರು ಒಂದು ಜನಕ್ಕೆ ಏನಾದ್ರು ಮಾಡ್ಬೇಕು ಸರ್. ಅಲ್ಲಿ ನೋಡಿ, ಶಿಕಾರಿಪುರದಲ್ಲಿ ಅಘನಾಶಿನಿ ನದಿ ಸೀದಾ ಸಮುದ್ರಕ್ಕೆ ಹೋಗಿ ನೀರು ವೇಸ್ಟ್ ಆಗ್ತಾ ಇದೆ. ಅದನ್ನೇನಾದ್ರು ಮಾಡಿ ನಮ್ಮ ಬಯಲುಸೀಮೆಗೆ ತರಬೇಕು, ನಮ್ಮ ಜನ ಬದುಕ್ತಾರೆ, ನಾವಿರ್ತೀವೋ ಬಿಡ್ತೀವೋ ಗೊತ್ತಿಲ್ಲ. ಇಂಥ ಒಂದು ಚಿಂತನೆ ಅವರ ಮನಸ್ಸಲ್ಲಿ ಇರ್ತದೆ. ಇನ್ನೊಂದು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಒಬ್ಬ ವಿರೋಧ ಪಕ್ಷದ ರಾಜಕಾರಣಿ ಆಡಳಿತ ಪಕ್ಷದ ರಾಜಕಾರಣಿಯನ್ನು ಹೊಗಳೋದು ಬಹಳ ಕಷ್ಟ. ಅದನ್ನು ನಾವು ನಮ್ಮ ದೇವಿಯು ಕೆತ್ತನೆ ಮಾಡಿದಂಥವರು ಸನ್ಮಾನ್ಯ ಬಸವಣ್ಣ ಅವರು, ಮೈಸೂರು ಇವತ್ತಿಲ್ಲ ಅವರು, ಅವರ ಮೊಮ್ಮಗ ಇವತ್ತು ಅಯೋಧ್ಯೆ ರಾಮನನ್ನು ಕೆತ್ತಿದಂಥವರು.
ಅವರು ಇವರ ಮನೆಯಲ್ಲಿ ಮಲಗಿದ್ದಾಗ ಅವರನ್ನು ಕರೆಸಿ ತಾಯಿ ಅವರಿಂದ ಮೂರ್ತಿಯನ್ನು ಮಾಡಿಸ್ಕೊಂಡ್ರು. ಆಗ ಅವರ ಹೆಸರಿನಲ್ಲಿ ನಾವು ಸ್ಕಾಲರ್ಶಿಪ್ ಕೊಡ್ತಾ ಇದ್ವಿ ಕೆತ್ತನೆ ಕೆಲಸ ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿಗೆ. ಅಂಥ ಒಂದು ಸಂದರ್ಭದಲ್ಲಿ ಸನ್ಮಾನ್ಯ ದಿವಂಗತ ಅನಂತಕುಮಾರ್ ಅವರು, ಆಗ ಅವರು ನಮ್ಮ ಕ್ಷೇತ್ರದ MP ಆಗಿದ್ದರು ಹಾಗೂ ಮಂತ್ರಿಗಳಾಗಿದ್ದರು, ಸಿವಿಲ್ ಏವಿಯೇಷನ್ ಕೇಂದ್ರದ ಮಂತ್ರಿಗಳು. ಸೊ ನಾವು ಸ್ಕಾಲರ್ಶಿಪ್ ಫಂಕ್ಷನ್ಗೆ ರೆಗ್ಯುಲರ್ ಆಗಿ ಜಯಚಂದ್ರ ಅವ್ರನ್ನ, ಅನಂತಕುಮಾರ್ ಅವ್ರನ್ನ, ಲೋಕಲ್ ಲೀಡರ್ಗಳನ್ನ ಕರೆಸ್ತಾ ಇದ್ವಿ. ಆ ಒಂದು ಸಂದರ್ಭದಲ್ಲಿ ಅನಂತಕುಮಾರ್ ಅವರು ಹೇಳಿದರು, ನಾನು BJPಯವರು, ದಯವಿಟ್ಟು ಯಾರು ಇದನ್ನು ರಾಜಕೀಯವಾಗಿ ಪರಿಣಮಿಸಬಾರ್ದು, ನಡೆದದ್ದನ್ನು ನಾನು ಹೇಳ್ತಾ ಇದ್ದೀನಿ. ನಾನು BJPಯವರು, ಜಯಚಂದ್ರ ಅವರು ಕಾಂಗ್ರೆಸ್ನವರು, ನನಗೆ ಅವರು ಕಾಂಗ್ರೆಸ್, ನಾನು BJP ಅನ್ನೋದು ಮುಖ್ಯ ಅಲ್ಲ. ದೆಹಲಿಯ ವಿಶೇಷ ಪ್ರತಿನಿಧಿಯಾಗಿ ಜಯಚಂದ್ರ ಅವರು ತಂದಿರತಕ್ಕಂಥ, ಮಾಡಿರ್ತಕ್ಕಂಥ ಕೆಲಸ ಬೇರೆ ಯಾರೂ ಮಾಡಿಲ್ಲ ಅನ್ನತಕ್ಕಂಥದ್ದನ್ನು ಸನ್ಮಾನ್ಯ ಅನಂತಕುಮಾರ್ ಆ ರೀತಿಯಾದ ಒಂದು ಮನೋಭಾವ ಇರತಕ್ಕಂಥವರು ಜಯಚಂದ್ರ ಅವರು. ಈಗಲೂ ಅಷ್ಟೇ ನಿಮ್ಮ ಸಿರಾಕ್ಕೆ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ, ಅದೆಲ್ಲ ಜಯಪ್ರದವಾಗಲಿ. ಹಾಗೆ ಇವತ್ತಿನ ಈ ಕಾರ್ಯಕ್ರಮ ಬಹಳ ಮುಖ್ಯವಾದದ್ದು. ಗರ್ಭಿಣಿ ಸ್ತ್ರೀಯರಿಗೆ ಸೀಮಂತ ಕಾರ್ಯಕ್ರಮವನ್ನು ಕೆಲವರು ಮನೆಯಲ್ಲೇ ಮಾಡಲ್ಲ, ಎಷ್ಟೋ ಮನೆಗಳಲ್ಲಿ ಅದನ್ನು ಮಾಡೋದೇ ಇಲ್ಲ. ಇದು ನಮ್ಮ ಧರ್ಮ. ಇದನ್ನು ಈ ಸಿರಾದ ಜಯಚಂದ್ರ ಅಭಿಮಾನಿಗಳು ಹಮ್ಮಿಕೊಂಡು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಹಿಂದೆ ಒಮ್ಮೆ ತಾವರೆಕೆರೆಯಲ್ಲಿ ಇದೇ ಥರ ಒಂದು ಕಾರ್ಯಕ್ರಮ ಆಗಿತ್ತು. ಆಗಲೂ ಕೂಡ ನಾವು 750 ಜನಕ್ಕೆ ಸೀರೆಗಳನ್ನು ಹಂಚಿದ್ವಿ. ಇಂಥ ಕಾರ್ಯಕ್ರಮಗಳು ನಡೀತಾ ಇರಬೇಕು. ನಮ್ಮ ಏನು ಒಂದು ಧರ್ಮದ ನೆಲೆಗಟ್ಟಿದೆ, ಅದನ್ನು ನಾವು ನಡೆಸ್ಕೊಂಡು ಹೋಗ್ಬೇಕು. ಮತ್ತು ಗರ್ಭಿಣಿ ಇದೊಂದು ಸೀಮಂತ ಅಂತಂದರೆ ಹೆರಿಗೆಯ ಒಂದು ಗಡಿ ಭಾಗವನ್ನು ತಲುಪಿದೆ ಅಂತ. ಆ ಒಂದು ಸಂದರ್ಭದಲ್ಲಿ ಆ ತಾಯಿಗೆ ಅನೇಕ ರೀತಿಯಾದಂಥ ಒಂದು ಶಕ್ತಿಯುತವಾದ ಆಹಾರಗಳು, ಅವಳಿಗೆ ಆ ವ್ಯಾಯಾಮಗಳು ಇಂಥವೆಲ್ಲ ಭಾಳಷ್ಟು ಬೇಕಾಗಿರ್ತದೆ. ಅಂಥ ಒಂದು ಕಾರ್ಯಕ್ರಮ ಸೀಮಂತ.
ಈ ಹಂತದಲ್ಲಿ ನನ್ನ ತಾಯಿಯರಿಗೆ ಹೇಳೋದಿಷ್ಟೇ, ನೀವು ಯಾವಾಗಲೂ ಒಂದು ಒಳ್ಳೆಯ ಮಾತು, ಒಳ್ಳೆಯ ಕಥೆಗಳನ್ನು ಓದತಕ್ಕಂಥದ್ದು, ಒಳ್ಳೆಯ ನಡೆನುಡಿಗಳ ಒಂದು ಸಂಸ್ಕಾರದಲ್ಲಿ ನಡೆಯತಕ್ಕಂಥದ್ದು, ಇದು ಮಾಡಿದಾಗ ನಿಮ್ಮಿಂದ ಹುಟ್ಟತಕ್ಕ ಮಕ್ಕಳು ಕೂಡ ಅವನ್ನು ಅನುಕರಿಸುತ್ತವೆ. ಹಾಗಾಗಿ ಇವತ್ತಿನ ಈ ಕಾರ್ಯಕ್ರಮ ನಾವು ಇಲ್ಲೊಂದೇ ಕಡೆ ಅಲ್ಲ, ಆಂಧ್ರದಲ್ಲಿ ಮತ್ತು ತೆಲಂಗಾಣದಲ್ಲಿ ನವೆಂಬರ್ ಡಿಸೆಂಬರ್ ತಿಂಗಳಲ್ಲಿ ದೇವಿಯ ಉತ್ಸವ ಮೂರ್ತಿಯನ್ನು ತೆಗೆದುಕೊಂಡು ಹೋಗ್ತೇವೆ. ಹೈದರಾಬಾದ್, ಸಿಕಂದ್ರಾಬಾದ್ ಹಿಡಿದು ಗುಂಟೂರು, ವಿಜಯವಾಡ, ತಣಿ, ತುಣುಕು, ಕಾಕಿನಾಡ, ರಾಜಮಂಡ್ರಿ, ವಿಜಯನಗರ, ಗಾಜುವಾಕು, ಸಿಂಹಾಚಲಂ ಮತ್ತು ವೈಜಾಗ್, ವಿಶಾಖಪಟ್ಟಣ ತನಕ ಹೋಗ್ತೇವೆ. ಅಲ್ಲಿ ದೇವಿ ಕೊಡತಕ್ಕಂಥ ಮಡಲಕ್ಕಿ ಸಾಮಾನುಗಳು, ಸೀರೆಗಳನ್ನು ಸುಮಾರು ಒಂದು 10-15 ಕ್ವಿಂಟಾಲಷ್ಟು ಅಕ್ಕಿ ಸಿಗುತ್ತೆ, ಒಂದು 10 ಕ್ವಿಂಟಾಲಷ್ಟು ಹೆಸರುಬೇಳೆ ಸಿಗುತ್ತೆ, ಒಂದು 10 ಕ್ವಿಂಟಾಲ್ ಕೊಬ್ಬರಿ ಸಿಗುತ್ತೆ, ಒಂದು 10 ಕ್ವಿಂಟಾಲ್ ಬೆಲ್ಲ, ಸೀರೆಗಳು, ಅವುಗಳನ್ನೆಲ್ಲ ಲೆಪ್ರಸಿಗೆ, ಏಡ್ಸ್ ನೊಂದಿರ್ತಕ್ಕಂಥ ಮಕ್ಕಳುಗಳಿಗೆ ಹೀಗೆ ಎಲ್ಲ ಕಡೆ ಹಂಚಿ ಬಂದ್ಬಿಡ್ತೀವಿ ನಾವು. ಇದು ನಮ್ಮ ದೇವಸ್ಥಾನದಲ್ಲಿ ನಾವು ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮಗಳು. ಯಾರಿಗೂ ದುಡ್ಡಿಲ್ಲ, ದುಡ್ಡಿಗಾಗಿ ಪೂಜೆ ಮಾಡಲ್ಲ, ಭಕ್ತಿಗಾಗಿ ದೇವರು, ನಿಮ್ಮ ಶಕ್ತಿಗಾಗಿ ದೇವರು. ಈ ರೀತಿ 38 ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ನಮ್ಮನ್ನು ಇಲ್ಲಿ ಕರೆಸಿ ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡೋಕ್ಕೆ ಅನುವು ಮಾಡಿಕೊಟ್ಟಂಥ ಸನ್ಮಾನ್ಯ T.B ಜಯಚಂದ್ರ ಅವರು, ಶ್ರೀಮತಿ ಜಯಚಂದ್ರ ಅವರು ಹಾಗೂ ಜಯಚಂದ್ರ ಅಭಿಮಾನಿಗಳಿಗೂ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತಾ, ಮುಂದೆ ಇದೇ ರೀತಿಯ ಅನೇಕ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಹೋಗಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಚೌಡೇಶ್ವರಿ ಮಾತೆ.
ಧನ್ಯವಾದಗಳು ಸರ್.